ನಿನ್ನೆಯಿಂದ ನಾಲ್ಕು ಸತಿ ಕೇಳಿದ್ದಾರೆ ಇವರೊಬ್ಬರೇ. ನಾಲ್ಕು ಸತಿನೂ ಕ್ಲಾರಿಫೈ ಮಾಡಿದ್ದೀನಿ. ಕೇಳಿ ಬ್ರದರ್, ನಾಲ್ಕು ಸತಿ ಅದು ಮತ್ತೆ ಸೆಕ್ರೆಟ್ರಿನ ಕರ್ಕೊಂಡು ಅವ್ರ ಎದುರುಗಡೆ ಕ್ಲಾರಿಫೈ ಮಾಡಿದ್ದೀನಿ. ಮತ್ತೆ ಕ್ಯಾಮ್ರಾ ಎದುರುಗಡೆ ನಿಂತು ಅದನ್ನೇ ಕೇಳ್ತಾರೆ ಅಂದರೆ it's fair or what? ಬೇರೆ ಕೇಳಿ.
ಧರ್ಮಸ್ಥಳ ವಿಚಾರಕ್ಕೆ
ಹಾಂ, ನೋಡಿ, ಒಳಗಡೆ ಏನೇನು ನಡೀತಾ ಇದೆ ಅಂತ ಅದು ಮಾಧ್ಯಮದವ್ರು ನೀವೆಲ್ಲರೂ ಬಂದು ಕೂತ್ಕೊಂಡಿದ್ರಿ ಗ್ಯಾಲರಿನಲ್ಲಿ. ನೀವೇನು ವೀಕ್ಷಣೆ ಮಾಡ್ತಾ ಇದೀವಿ, ನಾವು ಅದನ್ನೇ ವೀಕ್ಷಣೆ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸರ್ಕಾರ ಕೂಡ ಧರ್ಮಸ್ಥಳಕ್ಕೆ ಕಳಂಕ ಬರಬಾರ್ದು ಅಂತ ಪ್ರಯತ್ನದಲ್ಲಿ ಎಸ್ ಐ ಟಿ ರಚನೆ ಮಾಡಿದೆ. ಭಾಳ ಜನರ ಕೂಗಿತ್ತು, ಅದಕ್ಕೆ ರಚನೆ ಮಾಡಿದೆ. ಹೋಮ್ ಮಿನಿಸ್ಟ್ರು ಉತ್ತರನೂ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲಿನೇ ಅದು ತನಿಖೆಯಾಗಿ ರಿಸಲ್ಟ್ ಹೊರಗಡೆ ಬರುತ್ತೆ.
ಮೇಡಮ್, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ ಮೇಡಮ್.
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಆಗಿದೆ ಅಂತ ಹೇಳ್ತಾರೆ ಧರ್ಮಸ್ಥಳದ ವಿಚಾರದಲ್ಲಿ.
ಅದನ್ನು ಡಿ ಕೆ ಶಿವಕುಮಾರ್ ಸಾಹೇಬ್ರು ಕೇಳಿದ್ರೆ ಉತ್ತರ ಸಿಗುತ್ತೆ.
ಇಲ್ಲ, ಆ ರೀತಿ ಆಗಿದೆಯಾ?
ಮೇಡಮ್, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ, ಇಡೀ ಒಂದು ಪ್ರಕರಣದಲ್ಲಿ ಶಶಿಕುಮಾರ್ ಸೆಂಥಿಲ್ ಅವರ ಹೆಸರು ಕೂಡ ಬಂದಿದೆ ಅನ್ನೋಂಥದ್ದು, ಅವರೇ ಇವ್ರ ಮಾಸ್ಟರ್ ಮೈಂಡ್ ಅನ್ನೋ ರೀತಿ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ,
ಆ ತರದ್ದೇನಾದ್ರು?
ಮೋಸ್ಟ್ಲಿ ಜನಾರ್ದನ್ ರೆಡ್ಡಿ ಅವರು ಭಾಳಷ್ಟು ಅದ್ರ ಬಗ್ಗೆ ಈಗ ಅದೇನು ಅನಾಮಿಕ ಇದನ್ನ ಮಾಡ್ತಾ ಇದ್ದಾನಲ್ಲ, ಒಬ್ರು ಮುಸುಕದಾರಿ ಏನು ಅಗಸ್ತಾ ಇದ್ದಾನಲ್ಲ, ನಾವು ಒಂದು ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಆ ಭಾಷೆ ಇದನ್ನ ಮಾಡ್ತಾರೆ. ಸೊ ಆ ರೀತಿ ಏನಾದರೂ ಜನಾರ್ದನ್ ರೆಡ್ಡಿ ಅವರು ಕೂಡ ಆ ರೀತಿ ಏನಾದರೂ ಸಂಶೋಧನೆ ಮಾಡ್ತಾ ಇರ್ಬೇಕಂತ ಅನ್ಸುತ್ತೆ.
ಈಶ್ವರ್ ಖಂಡ್ರೆ ಅವರ ನಿವಾಸದಲ್ಲೆಲ್ಲ ಲಿಂಗಾಯತ್ ನಾಯಕರು ಸೇರಿದ್ರಿ.
ಹ್ಮ್
ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲರೂ ಒಂದೇ ಆ, ಹೆಸರನ್ನ ನಮೂದಿಸಬೇಕು ಅನ್ನೋ ಚರ್ಚೆಗಳೆಲ್ಲ ನಡೆದಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಇನ್ನೊಂದು ಸಭೆ ಕರಿಬೇಕು ಅನ್ನೋ ತೀರ್ಮಾನ ಕೂಡ ಆಗಿದೆ.
ಹ್ಮ್ ನೋಡಿ, ನಿನ್ನೆ ಶ್ರಾವಣ ಸೋಮವಾರ ಮನೆಗೆ ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ನಮ್ಮ ಸಮಾಜದ ವೀರಶೈವ ಲಿಂಗಾಯತ್ ಸಮಾಜದ ಎಲ್ಲ ಶಾಸಕರನ್ನ, ಪರಿಷತ್ ಸದಸ್ಯರನ್ನ, ಮಂತ್ರಿಗಳನ್ನ ಊಟಕ್ಕೆ ಕರೆದಿದ್ರು.
ಏನೇನು ಡಿಸ್ಕಷನ್ಸ್?
ಎಲ್ಲರೂ ಕೂಡ ಹೋಗಿ ಊಟ ಮಾಡಿದ್ವಿ. ಸೌಹಾರ್ದಯುತವಾಗಿ ಎಲ್ಲ ರೀತಿಯಾದಂಥ ಚರ್ಚೆ ಆಗಿದೆ. ಬರೀ ಜಾತಿ ಗಣತಿ ಅಷ್ಟೇ ಅಲ್ಲ, ಎಲ್ಲ ರೀತಿಯಾದಂಥ ಚರ್ಚೆ ಆಗಿದೆ. ಸೊ ನಮ್ಮ ಸಮಾಜ ಯಾವ ರೀತಿ ನಾವು ಮುಂದೆ ಬರಿಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗಿದೆ.